ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯ ಕುರಿತು ಹೇಳೋದಾದರೆ, ಇವರು ತಾಲೂಕಿನ ಆದಿವಾಸಿ ಯುವ ಕಲಾವಿದರು. ಇವರು ಕಳೆದ ಹದಿನೈದು ವರ್ಷಗಳಿಂದ ಮೂರ್ತಿಗಳನ್ನು ಹಾಗೂ ಪ್ರತಿಮೆಗಳನ್ನು ತಯಾರಿಸುವ ಕಾರ್ಯವನ್ನು ಮಾಡುತ್ತಿದ್ದು, ಮರದಿಂದ ಹಾಗೂ ಕಲ್ಲಿನಿಂದ ವಿವಿಧ ಪ್ರತಿಮೆಗಳನ್ನು ಕೆತ್ತಿದ್ದಾರೆ. ಹೀಗೆ ಒಬ್ಬ ತಾಲೂಕಿನ ಆದಿವಾಸಿ ಯುವ ಕಲಾವಿದರಾಗಿ ಶಿಲ್ಪಕಲೆಗಳಲ್ಲಿ ತೊಡಗಿಸಿಕೊಳ್ಳುತ್ತಾ ಪ್ರಶಸ್ತಿ ಪ್ರಶಂಸೆಗಳಿಗೆ ಭಾಜನರಾಗುತ್ತಾ ಬರುತ್ತಿರುವ H D Kote ತಾಲೂಕಿನ ಬಸವನಗಿರಿ ಬಿ ಹಾಡಿಯ ಶ್ರೀಯುತ ಕಾಳ ಜೇರವರು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಶಿಲ್ಪಕಲಾ ಕೆತ್ತನೆಯ ಕುರಿತು, ಈ ಕಲೆಯ ಅನುಭವವನ್ನು ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಕಾಳವರೇ, ತಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ಸರ್, ತಮಗೂ ಕೂಡ ನಮಸ್ಕಾರ.
ಬಹಳ ಸಂತೋಷ ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರುವಂಥದ್ದು. ಅದರಲ್ಲಿ ಒಬ್ಬ ಆದಿವಾಸಿ ಯುವ ಕಲಾವಿದರಾಗಿ ತಾಲೂಕಿನಲ್ಲಿ ತಾವು ಈ ರೀತಿ ಶಿಲ್ಪಕಲೆಯಲ್ಲಿ ತಾವು ತೊಡಗಿಸ್ಕೊಳ್ತಾ ಬರ್ತಿರೋದು ಒಂದು ಆದಿವಾಸಿ ಸಮುದಾಯಕ್ಕೆ ಒಂದು ಹೆಮ್ಮೆ ಪಡುವಂಥ ವಿಚಾರ. ಹಾಗೆಯೇ ತಾಲೂಕಿನ ಒಬ್ಬ ಕಲಾವಿದರಾಗಿ ತಾವು ಗುರುತಿಸ್ಕೊಳ್ಳೋದು ತಾಲೂಕು ಕೂಡ ಒಂದು ಹೆಮ್ಮೆ ಪಡುವಂಥ ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ಮೊದಲಿಗೆ ತಮ್ಮ ಈ ಶಿಲ್ಪಕಲೆಯಲ್ಲಿ ತೊಡಗಿಸ್ಕೊಳ್ಳೋಕೆ ಅನುಭವ ಆಗಿರ್ಬೋದು ಹೇಗಿದೆ?
ಮೊದಲಿಗೆ ಹೇಳೋದಾದ್ರೆ, ನಾನು ಪಿ ಯು ಮಾಡಿ ಅದರಲ್ಲಿ ಒಂದೆರಡು ಸಬ್ಜೆಕ್ಟ್ ಹೋಯಿತು, ಮತ್ತು ಅದನ್ನು ಕ್ಲಿಯರ್ ಮಾಡಿ ಮೇನ್ ನಮಗೆ ಮುಂದಿನ ಎಜುಕೇಷನ್ ಮಾಡಬೇಕು ಅಂದರೆ ಮೇನ್ ಆರ್ಥಿಕವಾಗಿ ತುಂಬ ತೊಂದರೆ ಇರೋದ್ರಿಂದ ಏನು ಸಮಸ್ಯೆ ಆಗಿತ್ತು.
ಹಾಂ ಹ್ಞೂ ಸಮಸ್ಯೆ ಇತ್ತು, ಹ್ಞೂ
ಆವಾಗ ಒನ್ ಇಯರು ಹೊರಗಡೆ ಎಲ್ಲ ಕೆಲಸ ಮಾಡ್ತಾ ಮತ್ತು ಹಣದ ಕೊರತೆ ಇತ್ತು ಮುಂದಿನ ಎಜುಕೇಷನ್ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಆವಾಗ ಮತ್ತೆ ನಾವು ಈ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಹಯೋಗದಲ್ಲಿ ಮೈಸೂರಿನ ಕಲೆ ಸಂಬಂಧಪಟ್ಟಂಗೆ ಕಾಲೇಜಿದೆ, ಅದರಲ್ಲಿ ಏನಾದ್ರು ಮಾಡ್ಬೋದು ಅಂತ ಕೇಳಿದಾಗ ಆವಾಗಿನ ಟೈಮ್ನಲ್ಲಿ ಮಾಲತಿ ಮೇಡಮ್ ಅವರನ್ನು ಇದ್ದರು.
ಹ್ಮ್.
ಅವರ ಒಂದು ಮಾಹಿತಿ ಮೇರೆಗೆ ಅಲ್ಲಿ ಸೇರಿಕೊಂಡೆ.
ಹ್ಮ್.
ಅಲ್ಲಿ ಸೇರ್ಬೇಕಾದ್ರೆ ಟೂ ಇಯರ್ ಕೂಡ ಮಾಡಿದೆ. ಅದು ಫೈ ಐದು ವರ್ಷಗಳ ಕಾಲದ ಕೋರ್ಸ್ ಇದೆ.
ಕೋರ್ಸು ಹ್ಮ್.
ಟೂ ಇಯರ್ ಮಾಡಿದೆ.
ಹ್ಮ್.
ಎರಡು ವರ್ಷ ಏನಾಯ್ತು ಅಂದರೆ ಅದು ಫೌಂಡೇಶನ್ ಇದೆ, ಎರಡು ವರ್ಷ ಫೌಂಡೇಶನಲ್ಲಿ ನಮಗೊಂದು ಅಷ್ಟು ಖರ್ಚು ಬೀಳಲ್ಲ ಆರ್ಥಿಕವಾಗಿ, ಸುಮಾರಾಗಿ ನೀ ಮಾಡ್ತಾ ಹೋಗುತ್ತೆ.
ಹ್ಮ್.
ಆಮೇಲೆ ಟೂ ಇಯರ್ ಆದಮೇಲೆ ಏನಾಗುತ್ತೆ ಅಂದರೆ ಇನ್ನೂ ಖರ್ಚು ಏನಾದ್ರು ಜಾಸ್ತಿ ಬರುತ್ತೆ.
ಹ್ಮ್.
ಅವಾಗ ಏನಾಯಿತು, ನಾನು ಮುಂದುವರ್ಸ್ಲಿಕ್ಕೆ ತುಂಬ ತೊಂದರೆ ಆಯ್ತು ಅವಾಗ ಆರ್ಥಿಕವಾಗಿ.
ಹ್ಮ್.
ಮನೇಲಿ ಕೇಳಿದಾಗ ದುಡ್ಡೆಲ್ಲ ಅಷ್ಟೊಂದು ಅರೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ ನಾನು ಕೂಡ ಅವಾಗ ಏನಾಯಿತು ಅಂದರೆ ಅದನ್ನು ನಾನು ನಿಲ್ಲಿಸ್ಬೇಕಾಗತ್ತಾ ಬಂತು.
ಹ್ಮ್. ಹ್ಮ್. ಹ್ಮ್.
ಅವಾಗ ಏನು ಮಾಡಿದೆ ಅಂದರೆ ಈಗ ಯಾವುದೋ ಒಂದು ಎಕ್ಸಾಮ್ ಫೀಸು ಕಟ್ಟಬೇಕು ಅಂದರೆ ಅಮೌಂಟ್ ಇಲ್ಲ ಅವಾಗ.
ಹ್ಮ್. ಹ್ಮ್.
ಅವಾಗ ಏನಾಯಿತು ಅಂದರೆ ನಮ್ಮ ಸ್ನೇಹಿತರೊಬ್ಬರು ಕೂಡ ಮೈಸೂರಲ್ಲೇ ಇದ್ದರು, ಅವರು ಮಾಡ್ತಾಯಿದ್ರು.
ಹ್ಮ್. ಹ್ಮ್.
ಅದನ್ನು ಯಾವಾಗ ಎಕ್ಸಾಮ್ ಕಟ್ಟೋಕ್ಕೂ ದುಡ್ಡಿಲ್ಲದೆ ಏನು ಮಾಡಿದೆ ಅಂದರೆ ಅದನ್ನು ಬರೀಲಿಕ್ಕೂ ಆಗಲಿಲ್ಲ ಅವಾಗ.
ಹ್ಮ್.
ಅವಾಗ ಏನು ಮಾಡಿದೆ, ಫ್ರೆಂಡ್ ರೂಮಲ್ಲೇ ಒಂದು ಒಂದೆರಡು ದಿವಸ ಇದ್ದು ನೋಡಿಕೊಂಡು ಏನು ಮಾಡಿದೆ ಅಂದರೆ ಊರಿಗೆ ಬರಲಿಲ್ಲ ಅವಾಗ, ದುಡ್ಡು ದುಡ್ಡು ನೀರಿಲ್ಲ, ಎಕ್ಸಾಮು ಬರೀನಿಲ್ಲ.
ಹ್ಮ್. ಹ್ಮ್.
ಅವಾಗ ಏನು ಮಾಡಿದೆ ಅಂದರೆ ಫ್ರೆಂಡ್ ರೂಮಲ್ಲೇ ಒಂದೆರಡು ದಿವಸ ಇದ್ದು ಹಿಂಗೆ ನ್ಯೂಸ್ ಪೇಪರ್ಗಳನ್ನು ಓದ್ತಾ ಇರ್ಬೇಕಾದ್ರೆ ಒಂದು ಹಾಡಂತ ಕೊಟ್ಟಿದ್ದರು, ಈ ರೀತಿ ಉಚಿತವಾಗಿ ಶಿಲ್ಪಕಲೆಯನ್ನು ಕಲಿಸಲಾಗುತ್ತಂತ ಹಾಡು ನೋಡಿದೆ.
ಹ್ಮ್. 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 ಹ್ಮ್.
ಅವಾಗ ಅದನ್ನು ಅದರ ಹಾಡ ಪ್ರಕಾರ ನೋಡಿದಾಗ ಅದು ಬೆಂಗಳೂರಿನ ಬಿಡದಿ ಇದರಲ್ಲಿ ಟ್ರೈನಿಂಗ್ ಕೊಡ್ತಾಯಿದ್ರು. ಕೆನರಾ ಬ್ಯಾಂಕ್ ವತಿಯಿಂದ ಏನು ಮಾಡ್ತಿದ್ದಾರೆ ಅಂದರೆ ಟ್ರೈನಿಂಗ್ ಉಚಿತವಾಗಿ ಊಟದ ವ್ಯವಸ್ಥೆ ಆಗಿರ್ಬೋದು, ಹಾಸ್ಟೆಲ್ ವ್ಯವಸ್ಥೆ ಅಲ್ಲೇ ಇದ್ದು ಕೂಡ ಕಲಿಯುವಂಥದ್ದು.
ಹ್ಮ್. ಹಾಂ.
ಅವಾಗ ಏನಕ್ಕೆ ಇದನ್ನಾರು ಒಂದು ಟ್ರೈ ಮಾಡಬಾರ್ದು ಅಂದ್ಬಿಟ್ಟು ಅಲ್ಲಿಗೆ ಒಂದು ಸರಿ ಭೇಟಿ ಕೊಟ್ಟಾಗ ಸೇರ್ಕೋಬೋದು, ಏನಿಲ್ಲ ನಿಮ್ಮ ಮನೆಯವ್ರ ಜೊತೆ ಯಾರು ಕರ್ಕೊಬಂದು ಅಡ್ಮಿಷನ್ ಮಾಡಿ ಅಂತ ಹೇಳಿದಾಗ ಹೋಗಿ ಜೊತೆ ಕರ್ಕೊಂಡೋಗಿ ಅಡ್ಮಿಷನ್ ಆಗಿ ಅದು ಎರಡು ವರ್ಷಗಳ ಕಾಲ ತರಬೇತಿಯನ್ನು ಪಡ್ಕೊಂಡು ಅಲ್ಲಿ ಅದರಲ್ಲಿ ಕಲ್ಲು ಮತ್ತು ಮರದಲ್ಲಿ ಎರಡರಲ್ಲೂ ಕೂಡ ತರಬೇತಿಯನ್ನು ಪಡ್ಕೊಂಡೆ.
ಹ್ಮ್. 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 ಹ್ಮ್.
ಅದರಲ್ಲಿ ಎರಡು ಪಡ್ಕೊಂಡಾದ್ಮೇಲೆ ಮತ್ತೆ ಈಗ ಅದು ಮುಗಿಸಿ ಬಂದು ಹೊರಗಡೆನೆ ನಮ್ಮ ಈ ಸುತ್ತಮುತ್ತ ಮೈಸೂರು ಹೊರಗಡೆನೆ ಸುತ್ತಮುತ್ತ ಈಗ ಅದನ್ನು ಶುರು ಮಾಡಿ ಒಂದು ಹತ್ತು ಹದಿನೈದು ವರ್ಷ ಆಯ್ತು ಈಗ.
ಹ್ಮ್. ಹ್ಮ್.
ಹಾಗೇನೆ ಅದು ಮುಗಿಸ್ಕೊಂಡು ಈಗ ನಾನೇ ಸ್ವಂತವಾಗಿ ನಾನೇ ಒಂದು ಕಾರ್ಯಾಗಾರವನ್ನು ಮಾಡ್ಕೊಂಡಿದ್ದೀನಿ ಸರ್ ಈಗ ಅದನ್ನು.
ವಾಗಿ. ಹ್ಮ್. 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 ಹ್ಮ್.
ಹ್ಞೂ
ಸೊ ಈಗ ಪ್ರಸ್ತುತ ನಾವು ಯಾವುದೇ ಹಂತದಲ್ಲಿದ್ದೀವಿ ಅಂದರೆ ಅದಕ್ಕೆ ಒಂದು ಮೂಲ ಬೇರು ಅಥವಾ ಒಂದು ಮೂಲ ಕಾರಣ ಅಂತ ಅಂತ ಹುಟ್ಟಂಥ ಒಂದು ಸಂದರ್ಭದಲ್ಲಿ ನಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನ ಅದರ ಮೇಲೆ ಬಹಳ ಪ್ರಭಾವ ಬೀರುತ್ತೆ. ತಮ್ಮ ಶೈಕ್ಷಣಿಕ ಶಾಲಾ ಜೀವನ ಆಗಿರ್ಬೋದು, ಬಾಲ್ಯದಲ್ಲಿ ಹೇಗಿತ್ತು ಅನುಭವ?
ಬಾಲ್ಯ ಅಂದರೆ ನಮಗೆ ಬಾಲ್ಯದಲ್ಲಿ ಹೇಳಬೇಕು ಅಂದರೆ ಶಿಕ್ಷಣಕ್ಕಿಂತ ಮೊದಲಾಗಿ ನಮ್ಮ ಈ ಆಡಿ ಮಟ್ಟದಲ್ಲಿ ಹೆಂಗೆ ಅಂದರೆ ಮೊದಲು ಸ್ವಲ್ಪ ಊಟದೆಲ್ಲ ಸ್ವಲ್ಪ ಕೊರತೆನೇ ಇತ್ತು, ಅವಾಗ ಸಮಸ್ಯೆ ಇತ್ತು.
ಹ್ಮ್. ಸಮಸ್ಯೆ ಇತ್ತು.
ಊಟದಾಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಎರಡೂ ಕೂಡ ತುಂಬ ಸಮಸ್ಯೆ ಇತ್ತು.
ಹ್ಮ್. ಹ್ಮ್.
ಅಂಥ ಸಂದರ್ಭದಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟಲ್ಲಿ ನಾವು ಸೇರಿಕೊಂಡಾಗ ನಾವು ತುಂಬ ಚಿಕ್ಕ ಮಕ್ಕಳು ಅವಾಗ.
ಹ್ಮ್. ಹ್ಮ್. ಹ್ಮ್.
ಅಲ್ಲೇ ಹೋಗಿ ಹಾಸ್ಟೆಲ್ ಇದ್ದು ಅಲ್ಲೇ ಓದಿ ಹಾಸ್ಟೆಲ್ ಕೂಡ ನಾವು ಮನೆಗೆ ಬರ್ತೀನಲ್ಲ ಹಾಸ್ಟೆಲ್ಲು.
ಹ್ಮ್. ಹ್ಮ್. ಹ್ಮ್.
ಹಾಗೆ ಚಿಕ್ಕ ಇದರಿಂದನೇ ನಾವು ಬೆಳೆದಂಥ ಮಕ್ಕಳಲ್ಲಿ ಸ್ಕೂಲಲ್ಲಿ.
ಹ್ಮ್.
ಹಾಗಾಗಿ ಅದರ ನೆನಪುಗಳು ತುಂಬ ಇದೆ ಶಾಲೆದು, ಮರೆಯುವಂಥದ್ದಲ್ಲ ಅಂಥದ್ದು.
ಹ್ಮ್. ಹ್ಮ್. ಓ, ಹೊಸಳ್ಳಿಯಲ್ಲೇ ಓದಿದ್ದು ತಾವು?
ಹೊಸಳ್ಳಿಯಲ್ಲಿ ನಾನು ವಿ ಟಿ ಸಿ ಎಲ್ಲಲ್ಲಿ ಓದಿದ್ದು.
ಹ್ಮ್
ಹಾಗಾಗಿ ನಮಗೆ ಮೊದಲು ಎಜುಕೇಷನ್ಗಿಂತ ಮೊದಲು ಅನ್ನದ ಒಂದು ಊಟದ ಒಂದು ತುಂಬ ಕೊರತೆ ಇತ್ತು, ಅದೊಂದು ನೀಗ್ತು.
ನೀಗ್ತು. ಹ್ಮ್
ಅಂದರೆ ಎಜುಕೇಷನ್ ಏನಂದರೆ, ಎಜುಕೇಷನ್ ಬಗ್ಗೆ ಹೇಳೋದಾದರೆ ನಮ್ಮ ತಂದೆ ತಾಯಿಗಳು ಕೂಡ ಈ ವಿದ್ಯಾಭ್ಯಾಸದ ಬಗ್ಗೆ ಅಷ್ಟೊಂದು ಅರಿವಿರಲಿಲ್ಲ.
ಹೌದು.
ನಮ್ಮ ಮಕ್ಕಳು ಎಲ್ಲೋ ಚೆನ್ನಾಗಿದ್ದಾರೆ ಅನ್ನೋ ಇದರಲ್ಲಿತ್ತು ಅವಾಗ.
ಹ್ಮ್
ಹಂಗಾಗಿ ಎಜುಕೇಷನ್ ಕೂಡ ಮಾಡಿದ್ವಿ, ಎಸ್ ಎಲ್ ಸಿವರೆಗೂ ಕೂಡ ಅಲ್ಲಿ ಮುಗಿಸಿ ಮುಂದೆ ಪಿ ಯು ಮಾಡಿ ಈಗ ಇದನ್ನು ಮಾಡ್ತಾಯಿದ್ದೀವಿ ಸರ್.
ಹ್ಮ್ ಹ್ಮ್
ಹಾಗೆ
ಹ್ಮ್ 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 ಈಗ ತಾವು ಬಾಲ್ಯದಲ್ಲಿದ್ದಂಥ ಸಂದರ್ಭದಲ್ಲಿ ಆದಿವಾಸಿ ಸಮುದಾಯದ ಇರೋದ್ರಿಂದ ನಿಮ್ಮ ಹಾಗೂ ಕಾಡಿನ ಒಡನಾಟ ಆಗಿರ್ಬೋದು ಬಾಲ್ಯದಲ್ಲೆಲ್ಲ ಹೇಗಿರ್ತಿತ್ತು?
ಅದರ ಬಗ್ಗೆ ಹೇಳೋದಾದರೆ ಕಾಡಿಗೂ ನಮಗೂ ತುಂಬ ಒಡನಾಟ ಇದೆ.
ಹ್ಮ್ ಹ್ಮ್
ನಾವು ಶಾಲೆ ಓದಬೇಕಾದ್ರೂ ಕೂಡ ಶಾಲೆಯಿಂದ ನಾವು ನಾವು ಶಾಲೆ ಪ್ರಾರಂಭ ಆದ್ರಿಂದ ಕೂಡ ಅಲ್ಲೇ ಇದ್ವಿ.
ಹ್ಮ್
ಹಾಗಾಗಿ ನಾವು ಸೌದೆ ತರಬೇಕು ಅಂದ್ರೆ ನಾವೇ ಹೋಗ್ತಾ ಇದ್ವಿ.
ಹ್ಮ್
ಅವಾಗ ನಮ್ಮ ಊಟಕ್ಕೆ ಏನು ಮಾಡ್ತಿದ್ವು ಅಂದರೆ ವಿ ಟಿ ಸಿ ಎಲ್ಲಲ್ಲಿ ಅಲ್ಲಿನ ಅಡುಗೆಗೆ ಸೌದೆಗೆ ನಾವೇ ಹೋಗ್ತಾ ಇದ್ವಿ ಕಾಡಿಗೆ.
ಹ್ಮ್ ಹ್ಮ್ ಕಾಡಿಗೆ.
ಕಾಡಿಗೆ ಕಾಡಿಂದ ಸೌದೆ ತಂದು ನಾವೇ ಅಲ್ಲಿಗೆ ಅಡುಗೆ ಮಾಡಿ ನಾವೇ ಸೌದೆ ಒಡೆಯುವಂಥ ಕೆಲಸವನ್ನು ಮಾಡ್ತಾಯಿದ್ವಿ.
ಹ್ಮ್
ಹಾಗಾಗಿ ಕಾಡಿಗೂ ನಮಗೂ ತುಂಬ ನಂಟಿದೆ.
ಹ್ಮ್ ಈಗ ತಾವು ನಮ್ಮ ಹೊಸಳ್ಳಿಯ ವಿ ಟಿ ಸಿ ಎಲ್ ಶಾಲೆಯಲ್ಲಿ ಎಸ್ ಎಲ್ ಸಿ ತನಕ ಓದ್ತೀರಾ, ನಂತರ ದ್ವಿತೀಯ ಪಿ ಯು ಸಿ ಶಿಕ್ಷಣವನ್ನು ಪಡ್ಕೊಂಡ ಮೇಲೆ ತಮಗೆ ಈ ರೀತಿ ಮೂರ್ತಿಗಳ ತಯಾರಿಕೆ ಮೇಲೆ ಪ್ರೇರಣೆ ಮೂಡಲಿಕ್ಕೆ ಏನಾದರೂ ಆಸೆ ಬಂತ?
ಹೌದು.
ಎಲ್ಲಿ ತರಬೇತಿಯನ್ನು ಪಡ್ಕೊಂಡ್ರಿ ಆರಂಭದಲ್ಲಿ, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಶಿಕ್ಷಣ ಪಡೆದಿದ್ದ ಅನುಭವ ಹೇಗಿತ್ತು?
ಇದರ ಅಂದರೆ ಈ ಚಿತ್ರಕಲೆ ಬಗ್ಗೆ ಹೇಳ್ಬೇಕಂದ್ರೆ ನಮಗೆ ಚಿಕ್ಕದ್ರಿಂದಲೂ ಸ್ವಲ್ಪ ಚಿತ್ರಕಲೆ ಅಂದರೆ ಸ್ವಲ್ಪ ಆಸಕ್ತಿ ಇತ್ತು.
ಹ್ಮ್ ಆಸಕ್ತಿ. ಹ್ಮ್
ಅವಾಗ ನಾವು ಶಾಲೆಯಲ್ಲಿ ಇರಬೇಕಾದ್ರೇ ಚಿತ್ರಕಲೆ ಬಗ್ಗೆ ಟೀಚರ್ಗಳಿದ್ದರು, ಸ್ವಲ್ಪ ಟಚ್ ಇತ್ತು ಅವಾಗ, ಅದರಿಂದ ಸ್ವಲ್ಪ ಆಸಕ್ತಿ ಇತ್ತು.
ಹ್ಮ್ ಹ್ಮ್
ಆಮೇಲೆ ಬರ್ತಾ ಬರ್ತಾ ಏನಾಯಿತು ಅಂದರೆ ನಮಗೆ ಶಿಕ್ಷಕರು ಇಲ್ದಾಗೋದ್ರು. ಆಮೇಲೆ ಆಮೇಲೆ ಏನಾಯಿತು ಅಂದರೆ ನಾನು ಡಿಗ್ರಿಗೂ ಕೂಡ ಜಾಯ್ನ್ ಆಗಿದ್ದೆ.
ಹ್ಮ್ ಹ್ಮ್
ಪಿ ಯು ಮುಗಿಸಿ ಡಿಗ್ರಿ ಕೂಡ ಜಾಯ್ನ್ ಆಗೋ ಸಂದರ್ಭದಲ್ಲಿ ಕಲೆ ಬಗ್ಗೆ ಸ್ವಲ್ಪ ನನಗೆ ಇಂಟ್ರೆಸ್ಟ್ ಇರೋದ್ರಿಂದ ಅದನ್ನು ಡಿಸ್ಕಂಟಿನ್ಯೂ ಮಾಡಿ ಮತ್ತೆ ನಮ್ಮ ಚಿತ್ರಕಲೆ ಇದಕ್ಕೆ ನಾನು ಜಂಪ್ ಆಗಿದ್ದು ಸರ್.
ಹ್ಮ್ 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 ಅಂದರೆ ಪದವಿ ಶಿಕ್ಷಣಕ್ಕೂ ಕೂಡ ನೀವು ಸೇರಿದ್ರಿ, ಆದರೆ ನಿಮಗೆ ಈ ಚಿತ್ರಕಲೆ ಮತ್ತು ಈ ಕೆತ್ತನೆ ಕಲೆಯಲ್ಲೆಲ್ಲ ಭಾಳಷ್ಟು ಆಸಕ್ತಿ ಇದ್ರಿಂದ ಹ್ಮ್
ಹೌದು ಹೌದು. ಇದರಲ್ಲಿ ಚಿತ್ರಕಲೆಯಲ್ಲಿ ಆಸಕ್ತಿ ಇತ್ತು. ಕೆತ್ತನೆ ಕೆಲಸ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ ನನಗೆ, ಚಿತ್ರಕಲೆ ಬಗ್ಗೆ ಆಸಕ್ತಿ ಇತ್ತು.
ಹಾಂ ಹ್ಮ್
ಆಮೇಲೆ ಏನಾಯಿತು ಅಂದರೆ ಇದು ಸೇರಿಕೊಂಡಾಗ ಸ್ವಲ್ಪ ಹಣದ ಕೊರತೆ ಇತ್ತಲ್ಲ, ಆಮೇಲೆ ಏನಾಯಿತು ಅಂದರೆ ಏನಾದ್ರು ಮಾಡಬೇಕಲ್ಲ ಅಂತ ಮುಂದೆ ಏನಾದ್ರು ಒಂದು ಮಾಡಬೇಕು ಅಂತ ಆಮೇಲೆ ಇದನ್ನು ಫ್ರೀಯಾಗಿ ಕೊಡ್ತಾಯಿದ್ದಾರಲ್ಲ ಅಂತ ಅದನ್ನು ಬಳಸ್ಕೊಳ್ಳೋಮ ಅಂತ ಇದಕ್ಕೆ ಜಾಯ್ನ್ ಆದ ಮೇಲೆ ಶಿಲ್ಪಕಲೆ.
ಹ್ಮ್ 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 ಈ ಶಿಲ್ಪಕಲೆಗಳ ಬಗ್ಗೆ ತರಬೇತಿಯನ್ನು ಯಾವಾಗ ಪಡ್ಕೊಂಡ್ರಿ? ಅಲ್ಲಿನ ಅನುಭವ ಹೇಗಿತ್ತು?
ನಾವು ಶಿಲ್ಪಕಲೆ ಬಗ್ಗೆ ತರಬೇತಿ ಪಡ್ಕೊಂಡಿದ್ದು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಅನಿಸುತ್ತೆ.
ಹ್ಮ್
ಬಿಡದಿ ಹತ್ರ ಏನಾಗುತ್ತೆ ಅಂದರೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಅಂತ ಆ್ಯಡ್ ನೋಡ್ತೀನಿ.
ಹ್ಮ್
ಆ್ಯಡ್ ನೋಡಿ ಅಲ್ಲಿಗೆ ಹೋಗಿ ಸೇರಿಕೊಂಡು ಅದ್ರ ಬಗ್ಗೆ ಕಲಿತಾ ಕಲಿತಾ ಇದರಲ್ಲೇ ಏನಾದ್ರು ಒಂದು ಮಾಡೋಣ ಅಂತ ಅದನ್ನೇ ಪೂರ್ಣ ಮಾಡಿದದು.
ಹ್ಮ್ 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 ಎರಡು ವರ್ಷಗಳ ತರಬೇತಿ ಹ್ಮ್ ಸಂಪೂರ್ಣವಾಗಿ ಉಚಿತವಾಗಿದ್ದ ತರಬೇತಿ?
ಎರಡು ವರ್ಷ ಹಾಂ ತರಬೇತಿಯನ್ನು ಪಡ್ಕೊಂಡಿದ್ದೆ ಅಲ್ಲಿ. ಸಂಪೂರ್ಣವಾಗಿ ಉಚಿತ ಅಲ್ಲಿ.
ಹ್ಮ್
ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಹಾಸ್ಟೆಲ್ ರೀತಿಯೇ ಒಂದು ವ್ಯವಸ್ಥೆ ಇತ್ತು ಅಲ್ಲಿ.
ಹ್ಮ್. ಹಾಂ. ಅಂದರೆ ಶಾಲಾ ಹಂತದಿಂದಲೂ ತಮಗೆ ಈ ಚಿತ್ರಕಲೆ ಮೇಲೆ ಭಾಳಷ್ಟು ಆಸಕ್ತಿ, ಚಿತ್ರಕಲೆನೆಲ್ಲ ಮಾಡ್ತಾ ಇದ್ರಿ.
ಆಸಕ್ತಿ ಇತ್ತು. ಹ್ಞೂ
ತದನಂತರ ಪದವಿ ಶಿಕ್ಷಣಕ್ಕೆ ಸೇರಿದ್ರಿ. ಆದರೆ ಆ ಸಮಯದಲ್ಲೂ ಈ ಥರ ಚಿತ್ರಕಲೆ ಜೊತೆಗೆ ಇನ್ನೇನಾದರೂ ಮಾಡಬೇಕು ಅಂತ ಸಂದರ್ಭದಲ್ಲಿ ಈ ರೀತಿ ತರಬೇತಿ ಕೊಡ್ತಿರೋದು ತಮ್ಮ ಗಮನಕ್ಕೆ ಬಂದ ಸಂದರ್ಭದಲ್ಲಿ ಸತತ ಎರಡು ವರ್ಷಗಳ ಕಾಲ ಈ ಶಿ- ಶಿಲ್ಪಕಲೆ ತರಬೇತಿಯನ್ನು ಪಡ್ಕೋತೀರಾ.
ಬಂದಾಗ ಇದನ್ನು ಪಡ್ಕೋತೀನಿ.
ಹ್ಮ್ ಹ್ಮ್.
ಹೌದು.
ತರಬೇತಿಯನ್ನು ಪಡ್ಕೊಂಡ ನಂತರ ಎರಡು ವರ್ಷಗಳ ಮುಗಿದ ನಂತರ ತಮ್ಮ ಈ ಶಿಲ್ಪಕಲೆಯ ಆರಂಭದ ದಿನಗಳು ಹೇಗಿತ್ತು?
ಆರಂಭದ ದಿನಗಳು ಅಂದರೆ ಶಿಲ್ಪಕಲೆ ನಾವು ಆರಂಭದ ದಿನಗಳಲ್ಲಿ ನಾವೇ ಕೂಡ ಏನೂ ಕಲ್ತಿರಲ್ಲ ಅಲ್ಲಿ.
ಹ್ಮ್.
ಓನ್ಲಿ ಒಂದು ಸ್ವಲ್ಪ ಮಟ್ಟಿಗೆ ನಾವು ಕಲಿಯುವಂಥ ಅವಕಾಶ ಇರುತ್ತೆ, ಸಂಪೂರ್ಣವಾಗಿ ನಾವು ಕಲೀಲಿಕ್ಕಾಗಲ್ಲ ಅಲ್ಲಿ ಎರಡು ವರ್ಷದಲ್ಲಿ.
ಹ್ಮ್. ಹೌದು. ಹ್ಮ್.
ಹಾಗಾಗಿ ಏನಾಗುತ್ತೆ ಅಂದರೆ ಕಲ್ತ ಮೇಲೆ ನಾವು ಯಾರು ಗೊತ್ತಿರೋರು, ನಾವು ಯಾರು ಚೆನ್ನಾಗಿ ಕಲ್ತಿರೋರು ಅವ್ರ ಜೊತೆ ಸೇರಿಕೊಂಡು ನಾವು ಇನ್ನೂ ಸ್ವಲ್ಪ ಡೆವಲಪ್ ಆಗಬೇಕು.
ಹ್ಮ್. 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 ಹೌದು.
ಹಾಗಾಗಿ ಏನಾಗುತ್ತೆ ಅಂದರೆ ಈಗ ಎರಡು ವರ್ಷ ಕಲಿತ ಮೇಲೆ ನಾನು ಹೊರಗಡೆ ನಮ್ಗೆ ಗೊತ್ತಿರೋರ ಕಡೆ ಅವ್ರ ಜೊತೆ ಕೂಡ ಕಲಿತಾ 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 ಶುರುವಾಗಿದ್ದೆ ಒಂದು ಹತ್ತು ವರ್ಷ ಆಗೋಯ್ತು.
ಹ್ಮ್. ಹ್ಮ್. ಹ್ಮ್.
ಇನ್ನೂ ಕೂಡ ನಾವು ಇನ್ನೂ ಸಂಪೂರ್ಣವಾಗಿ ಬರಲ್ಲ, ಅವು ಇನ್ನೂ ತುಂಬ ಕಲಿಯೋದಿದೆ.
ಹ್ಮ್.
ಹಾಗಾಗಿ ಈಗ ಕಲಿತಾ ಕಲಿತಾ ನಾನೇ ಕೂಡ ಸ್ವಂತವಾಗಿ ಮಾಡೋಣ ಅಂತ ಸ್ವಂತವಾಗಿ ಮಾಡ್ತಾಯಿದ್ದೀನಿ ಸರ್.
ಹ್ಮ್. ತಾವು ಮೊದಲೇ ತಯಾರಿಸಿದಂಥ ಶಿಲ್ಪಕಲೆ ಆಗಿರ್ಬೋದು ಅಥವಾ ಮೂರ್ತಿ ಆಗಿರ್ಬೋದು, ಯಾವುದು, ಅದು ಹೇಗಿತ್ತು ಅದರ ಅನುಭವ?
ಮೊದಲಿಗೆ ನಾನು ಎರಡು ವರ್ಷ ಟ್ರೈನಿಂಗ್ ಮುಗಿದ ಮೇಲೆ ಏನಾಗುತ್ತೆ ಅಂದರೆ ನಾವು ಹೊರಗಡೆ ಮಾಡಬೇಕಾಗತ್ತೆ. ಈಗ ಎರಡು ವರ್ಷದಲ್ಲಿ ನಾವು ಏನೂ ಕಲಿಯೋಕ್ಕಾಗಲ್ಲ.
ಹೌದು.
ಅದನ್ನಿನ್ನೂ ನಾವು ಚೆನ್ನಾಗಿ ಕಲಿಬೇಕು ಅಂದರೆ ಯಾರು ಗೊತ್ತಿರೋರ ಜೊತೆ ಕಲಿತಾ ಹೋಗ್ಬೇಕು. ನಾನು ಹಾಗಾಗಿ ಎರಡು ವರ್ಷ ಅಲ್ಲಿ ಬಿಡದಿಲಿ ಕಲ್ತದ ಮೇಲೆ ಅಲ್ಲೇ ಪಕ್ಕದಲ್ಲೇ ಒಬ್ಬರು ಸುರೇಶ್ ಗುಡಿಗಾರ ಅನ್ನೋರು ಒಬ್ಬರು ಇದ್ದಾರೆ ಸರ್, ಅವ್ರ ಜೊತೆನೇ ಒಂದು ಸ್ವಲ್ಪ ದಿನಗಳ ಕಾಲ ಬೆಂಗಳೂರಲ್ಲೇ ಮಾಡಿದೆ.
ಹ್ಮ್. ಹ್ಮ್.
ಸುರೇಶ್ ಗುಡಿಗಾರ್ ಅಂತ ಅವರು ತುಂಬ ಕಲ್ತಿರೋರು ಇದ್ದಾರೆ ಸರ್ಗಳು ಕೂಡ ಅವರು, ಅವ್ರ ಜೊತೆನೇ ಕೂಡ ಸುಮ್ಮ ಕೆಲಸ ಮಾಡಿದೆ.
ಹ್ಮ್.
ಆಮೇಲೆ ಮೈಸೂರಲ್ಲಿ ಆಮೇಲೆ ಏನಾಗುತ್ತಂದ್ರೆ ನಮಗೆ ಈ ಕಡೆ ಕೋಟೆ ನಿಯರ್ ಆದ್ದರಿಂದ ಮೈಸೂರಲ್ಲೇ ಮಾಡಿದ್ರೆ ಇನ್ನೂ ನಮಗೆ ಊರು ಊರಿಗೆ ಓಡಾಡಲಿಕ್ಕೆ ಹತ್ರ ಆಗುತ್ತಂತ ಮೈಸೂರಲ್ಲೂ ಕೂಡ ಗೊತ್ತಿರೋರ ಕಡೆ ಅಲ್ಲೂ ಕೂಡ ಸ್ವಲ್ಪ ಒಂದು ಐದು ವರ್ಷಗಳ ಕಾಲ ಮಾಡಿದೆ ಮೈಸೂರಲ್ಲೂ.
ಹ್ಮ್. ಹತ್ರ ಇರುತ್ತೆ. ಹ್ಮ್. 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 ಹ್ಮ್.
ಹಾಗೆ ಬರ್ತಾ ಬರ್ತಾ ಮೇಲೆ ಏನಾಯಿತು ಅಂದರೆ ಇನ್ನೂ ಕಲಿತಾ ಕಲಿತಾ ಇನ್ನೂ ನಾನು ಹೊರಗಡೆ ಎಷ್ಟು ಮಾಡಿದ್ರೂ ನಾನು ಬರೀ ಮಾಡ್ತಾನೆ ಇರಬೇಕಾಗತ್ತೆ, ನಾನೇ ಯಾಕೆ ಸ್ವಂತ ಮಾಡಬಾರ್ದು ಅಂತ ಈಗ ನಮ್ಮ ಕೋಟೆಯಲ್ಲೇ ನನ್ನ ಕಲ್ತಿರೋ ಮಟ್ಟದಲ್ಲಿ ಕೋಟೆಯಲ್ಲೇ ಸ್ಟಾರ್ಟ್ ಮಾಡೋಣ ಅಂತ ಶುರು ಮಾಡಿ ಇದೇ ವಿಚಾರವನ್ನು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರ ಅವರ ಅವ್ರ ಜೊತೆ ಮಾತಾಡಿದಾಗ ಶುರು ಮಾಡೋ ಆರ್ಥಿಕವಾಗಿ ತುಂಬ ತೊಂದರೆ ಇರೋದ್ರಿಂದ ಶುರು ಮಾಡೋ ದುಡ್ಡು ಏನು ಸರ್, ಏನಾರು ಯಾರು ದಾನಿಗಳಿದ್ರೆ ಹೇಳಿ ಸರ್, ಅಮೌಂಟ್ ಏನಾರು ಆ ರೀತಿ ಮಾತಾಡಿದಾಗ ನಮ್ಮ ಕೆಂಚಳಿ ಡೆನಿಸರ್ ಅವರ ಸಹಯೋಗದಲ್ಲಿ ನಮಗೆ ಅದರ ಅದಕ್ಕೆ ತಕ್ಕಂತೆ ಮಿಷನರಿಗಳನ್ನು ಕೊಡಿಸುವಂಥದ್ದು ಕೆಲಸ ಆಯಿತು.
ಹ್ಮ್. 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 ಹ್ಮ್.
ಅದನ್ನು ಕೊಟ್ಟಾದಮೇಲೆ ನಾನು ಕೂಡ ಅದನ್ನು ಶುರು ಮಾಡಿದ್ದೀನಿ, ಈಗ ಕೆಲಸವನ್ನು ಶುರು ಮಾಡಿದ್ದೀನಿ, ನಡೀತಾ ಇದೆ ಸರ್ ಅದು.
ಹ್ಮ್. ಹ್ಮ್. ಸರ್, ಈಗ ಯಾವುದೇ ಒಂದು ಶಿಲ್ಪಕಲೆಯನ್ನು ಅಥವಾ ಮೂರ್ತಿಯನ್ನು ಕೆತ್ತನೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಅಗತ್ಯ ಕ್ರಮಗಳು ಏನೇನಿರುತ್ತೆ, ಏನೇನೆಲ್ಲ ಹಂತಗಳನ್ನು ಈ ತಯಾರಿಸೋದ್ರಲ್ಲಿ ಒಳಗೊಂಡಿರುತ್ತೆ ಸರ್?
ಹೌದು, ಶಿಲ್ಪಕಲೆ ನಾವು ತಯಾರಿಸ್ಬೇಕಂದ್ರೆ ಮೊದಲನೇದಾಗಿ ನಮಗೆ ರೇಖಾಚಿತ್ರವನ್ನು ರೆಡಿ ಮಾಡುವಂಥ ಕೆಲಸ ಇರುತ್ತೆ.
ಹಾಂ,
ನಾವು ಡ್ರಾಯಿಂಗ್ ಬರ್ಲಿಲ್ಲ ಅಂದ್ರೆ ಅದು ಶಿಲ್ಪ ತಯಾರಿಸ್ಲಿಕ್ಕಾಗಲ್ಲ.
ಹೌದು.
ಮೇನಾಗಿ ನಮ್ಮ ಡ್ರಾಯಿಂಗೇ ಮುಖ್ಯ ಆಗಿರುತ್ತೆ.
ಹ್ಞೂ
ಡ್ರಾಯಿಂಗ್ಗಳು ಚೆನ್ನಾಗಿ ಬಂತು ಅಂದರೆ ಅವು ನಾವು ಕೆತ್ತುವಂಥ ಮೂರ್ತಿಗಳು ಕೂಡ ಚೆನ್ನಾಗಿ ಬರ್ತವೆ.
ಹ್ಞೂ ಹ್ಞೂ
ಹಾಗಾಗಿ ಮೇನಾಗಿ ನಾವು ಕೆತ್ತಬೇಕಾದ್ರೆ ಡ್ರಾಯಿಂಗೇ ಮುಖ್ಯ, ರೇಖಾಚಿತ್ರವನ್ನು ರಚಿಸುವಂಥದ್ದೇ ಮುಖ್ಯ ಆಗಿರುತ್ತೆ.
ಹ್ಞೂ ಹ್ಞೂ
ಅದಾದ ನಂತರ ರೇಖಾಚಿತ್ರ ಒಂದು ಫೈನಲೈಸ್ ಆಯಿತು, ಚೆನ್ನಾಗಿದೆ ಅಂದಾಗ ಅದನ್ನು ನಾವು ಕಲ್ಲಿಗೆ ಕಲ್ಲು ಮೇಲಾಗಿರ್ಬೋದು ಅಥವಾ ಮರದ ಮೇಲಾಗಿರ್ಬೋದು ನಾವು ಡ್ರಾಯಿಂಗ್ ಅಪ್ಲೈ ಮಾಡಿ ಮೂರ್ತಿ ಕೆತ್ತನೆ ಕಾರ್ಯವನ್ನು ಮಾಡ್ತೀವಿ.
ಹ್ಞೂ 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 ಜೊತೆಗೆ ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳಬೇಕಾಗುತ್ತೆ.
ಹೌದೌದು, ಮುಂಜಾನೆ ನಿರ್ವಹಿಸೋದು ಅಂದರೆ ಈಗ ಕೆತ್ತನೆ ಮಾಡಬೇಕು ಅಂದರೆ ತುಂಬ ಜೋಪಾನವಾಗಿರ್ಬೇಕಾಗತ್ತೆ.
ಅದನ್ನೆಲ್ಲ ಯಾವ ರೀತಿ ನಿರ್ವಹಿಸ್ತಾ ಇದ್ದೀರಾ?
ಈಗ ಕಲ್ಲಾಗಿರ್ಬೋದು, ಮರ ಆಗಿರ್ಬೋದು, ಈಗ ಸಣ್ಣ ಸಣ್ಣ ಜಾಗಗಳಲ್ಲಿ ನಾವು ಸುತ್ತಿಗೆ ಸುತ್ತಿಗೆ ಬಳಸುವಂಥ ವಿಧಾನ ನಾವು ತಿಳ್ಕೊಬೇಕಾಗತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಸ್ವಲ್ಪ ಜೋರಾಗಿ ಏಟು ಬಿತ್ತು ಅಂದರೆ ಕೆಲವು ಕಡೆ ಮುರ್ಕೊಳ್ಳೋ ಚಾನ್ಸಸ್ ಇರುತ್ತೆ.
ಹೌದು.
ಹಾಗಾಗಿ ಎಲ್ಲಿ ನಾವು ಯಾವ ಯಾವ ಜಾಗದಲ್ಲಿ ಎಷ್ಟರ ಮಟ್ಟಿಗೆ ನಾವು ಸುತ್ತಿಗೆಯನ್ನು ಹೊಡಿಬೇಕು ಅದನ್ನು ನಾವು ತಿಳ್ಕೊಂಡಿರ್ಬೇಕು ಮೊದಲನೇದಾಗಿ.
ಹ್ಞೂ ಹ್ಞೂ
ಯಾವ ಯಾವ ಕಡೆ ನಾವು ನಿಧಾನಕ್ಕೆ ಹೊಡಿಬೇಕು, ಜೋರಾಗಿ ಎಲ್ಲಿ ಜೋರಾಗಿ ಹೊಡಿಬೇಕು ಅದನ್ನು ನಾವು ತಿಳ್ಕೊಂಡಿದ್ರೆ ಅವು ಡ್ಯಾಮೇಜ್ ಆಗೋ ಸಾಧ್ಯತೆ ಇರಲ್ಲ.
ಹ್ಞೂ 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 ಸರ್, ಹಾಗಿದ್ರೆ ತಾವು ಕಳೆದ ಹದಿನೈದು ವರ್ಷಗಳಿಂದ ಈ ಶಿಲ್ಪಕಲೆನ ತೊಡಸ್ಕೊಳ್ತಾ ಬರ್ತಾ ಇದ್ದೀರಾ. ಅದು ಇತರರ ಜೊತೆಗೂಡಿ ಮಾಡಿದಂಥ ಶಿಲ್ಪಕಲೆ ಆಗಿರ್ಬೋದು, ಪ್ರಸ್ತುತ ದಿನಗಳಲ್ಲಿ ತಾವು ಸ್ವತಃ ತಾವೇ ಒಂದು ರೀತಿ ಶಿಲ್ಪಕಲೆಗಳನ್ನು ಮಾಡ್ತಾ ಬರ್ತಾ ಇರೋದಾಗಿರ್ಬೋದು. ಇಷ್ಟು ವರ್ಷಗಳ ಅನುಭವದಲ್ಲಿ ತಾವು ಇದುವರೆಗೂ ತಯಾರಿಸಿರುವಂಥ ವಿವಿಧ ರೀತಿಯ ಪ್ರತಿಮೆಗಳಾಗಿರ್ಬೋದು, ಶಿಲ್ಪಕಲೆಗಳಾಗಿರ್ಬೋದು, ಯಾವ್ಯಾವಿದೆ, ಅದರಲ್ಲೂ ವಿಶೇಷವಾದಂಥವು ಯಾವ್ಯಾವಿದೆ ಸರ್?
ವಿಶೇಷ ಅಂದರೆ ಈಗ ನೀವು ವಿಶೇಷವಾಗಿ ಅಂತ ಹೇಳೋಕ್ಕಾಗಲ್ಲ, ಅದು ಶಿಲ್ಪಕಲೆ ಅನ್ನೋದೇ ವಿಶೇಷ.
ಹೌದು. ಹ್ಞೂ
ಅದನ್ನು ಕೆತ್ತಕ್ಕೆ ನಾವು ಕೂರ್ಬೇಕಂದ್ರೆ ಮನಸ್ಸು ಕೂಡ ಒಂದು ಏಕಾಗ್ರತೆ ಇರಬೇಕು.
ಹ್ಞೂ ಹ್ಞೂ
ಏಕಾಗ್ರತೆಯಿಂದ ಕೆಲಸ ಮಾಡ್ಬೇಕು. ನಾವು ಯಾವುದೇ ಯಾವುದೋ ಮೈಂಡಲ್ಲಿ ನಾವು ಕೆಲಸ ಮಾಡಲಿಕ್ಕಾಗಲ್ಲ.
ಹೌದು.
ಅದನ್ನು ಶಿಲ್ಪಕಲೆ ಕೆತ್ತಬೇಕಂದ್ರೆ ನಾವು ಅದನ್ನು ಮೂರ್ತಿಯನ್ನು ಕೆತ್ತಬೇಕಾದ್ರೆ ತುಂಬ ಜಾಗ್ರತೆ ಇರಬೇಕು ನಾವು.
ಹಾಂ. ಹ್ಞೂ
ಈ ನಾನು ಈಗ ಸದ್ಯದ ಮಟ್ಟದಲ್ಲಿ ಕೆತ್ತಿರುವಂಥ ಗಣೇಶ ಮೂರ್ತಿಯಾಗಿ ಕೆತ್ತನೆ ಮಾಡಿದ್ದೀನಿ.
ಹ್ಞೂ
ಆ ಮೂರ್ತಿ ಕೂಡ ಈಗ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅವರ ಅವರೇ ಕೂಡ ನಾವು ಪರ್ಚೇಸ್ ಮಾಡಿದ್ದಾರೆ ಒಂದು ಗಣೇಶ ಮೂರ್ತಿಯನ್ನು.
ಹಾಂ, ಕಲ್ಲಿನಲ್ಲಿ ಕೆತ್ತಿರುವಂಥದ್ದು.
ಹೌದು, ಕೆಲ್ಲನಲ್ಲಿ ಕೆತ್ತನೆ ಮಾಡಿರುವಂಥ ಗಣೇಶ ಮೂರ್ತಿಯನ್ನು ನಮ್ಮ ಸ್ವಾಮಿ ವಿವೇಕಾನಂದ ಅವರೇ ಮೂವ್ಮೆಂಟ್ ಅವರೇ ಪರ್ಚೇಸ್ ಮಾಡಿದ್ದಾರೆ.
ಹ್ಞೂ
ಇನ್ನೂ ಎರಡು ಕೂಡ ನಾ ಯಾಕಂದರೆ ಇನ್ನೂ ನಮಗೆ ಈಗ ಶುರು ಮಾಡಿರೋದ್ರಿಂದ ಕೆತ್ತನೆ ಆಗಿರ್ಬೋದು, ಮೇನಾಗಿ ನಾವು ಕೆತ್ತನೆ ಮಾಡೋದಕ್ಕಿಂತ ಮೊದಲು ನಮಗೆ ಈ ಮಾರ್ಕೆಟಿಂಗ್ ವ್ಯವಸ್ಥೆ ತುಂಬ ಕಷ್ಟ ಇದೆ ನಮಗೆ.
ಹ್ಞೂ ಹ್ಞೂ
ನಮಗೆ ಈ ಫೀಲ್ಡ್ಗಳೆಲ್ಲ ಕೆತ್ತನೆ ಮಾಡ್ಬೋದು ಹೊರತು ಮಾರ್ಕೆಟಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿ ಕಮ್ಮಿ ನಮಗೆ.
ಹ್ಞೂ ಹ್ಞೂ
ಹಾಗಾಗಿ ಏನು ಮಾಡಿದ್ದೇನೆ ಅಂದರೆ, ನಮ್ಮ ಡೆನ್ನಿಸ್ ಸರ್ ಅವರ ನೇತೃತ್ವದಲ್ಲಿ ಸರ್ ಇದನ್ನು ಸೇಲ್ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ಇನ್ನೂ ಎರಡು ಮೂರ್ತಿಗಳನ್ನು ಕೊಟ್ಟಿದ್ದೀನಿ ಅವ್ರಿಗೆ. ಒಂದು ಆಂಜನೇಯ ಮೂರ್ತಿ ಇರ್ಬೋದು, ಹಾಗೆ ನಂದಿಯ ಮೂರ್ತಿಯನ್ನು ಕೊಟ್ಟಿದ್ದೀನಿ. ಮೂರು ನಾನು ಈಗ ಸದ್ಯದ ಮಟ್ಟದಲ್ಲಿ ಮೂರು ಕಲ್ಲಿನ ಮೂರ್ತಿಯನ್ನು ಕೆತ್ತನೆ ಮಾಡಿದೆ, ಗಣೇಶ, ಆಂಜನೇಯ ಮತ್ತು ನಂದಿ. ಆ ಮೂರನ್ನು ಕೂಡ ಡೆನ್ನಿಸ್ ಸರ್ ಅವರ ನೇತೃತ್ವದಲ್ಲಿ ಕೊಟ್ಟಿದ್ದೀನಿ. ಸರ್ ಇದನ್ನು ಯಾರು ನಿಮಗೆ ಗೊತ್ತಿರೋರು ಇದ್ರೆ ಗೊತ್ತಿರೋ ಕಡೆ ಸೇಲ್ ಮಾಡಿಕೊಡಿ ಸರ್ ಮಾರ್ಕೆಟಿಂಗ್ ಇದರಲ್ಲಿ ಅಂತ ಕೇಳ್ಕೊಂಡಾಗ ಒಪ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಗಣೇಶ ಮೂರ್ತಿಯನ್ನು ಅವರೇ ಕೂಡ ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಸಂಸ್ಥೆಗೆ. ಇನ್ನೂ ಎರಡು ಮೂರ್ತಿಗಳು ಅವರ ಜೊತೆನೇ ಇದೆ ಅಂತ ಹೇಳ್ಬೋದು ಸರ್.
ಈ ಮರದ ಮೂರ್ತಿಗಳನ್ನು ಕೆತ್ತೋದಕ್ಕೂ ಮತ್ತು ಕಲ್ಲಿನ ಮೂರ್ತಿಗಳನ್ನು ಕೆತ್ತೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ? ಯಾವುದು ತುಂಬ ವಿಶೇಷವಾಗಿರುತ್ತೆ?
ವಿಶೇಷ ಅಂದರೆ ಎರಡು ಕೂಡ ವಿಶೇಷನೇ, ಯಾವುದಂತ ಹೇಳೋಕ್ಕಾಗಲ್ಲ. ಅಂದರೆ ಮರದಲ್ಲಿ ನಮಗೆ ಟೂಲ್ಸ್ಗಳು ಶಾರ್ಪ್ ಆಗಿರಬೇಕು. ನಮ್ಮ ಕಲ್ಲಿನ ಮೂರ್ತಿಗಿಂತ ನಾವು ಕೆತ್ತನೆ ಮಾಡೋಕ್ಕೋದ್ರೆ ಮೇನಾಗಿ ಟೂಲ್ಸ್ಗಳು ಕಲ್ಲಾಗಿರ್ಬೋದು, ಮರ ಆಗಿರ್ಬೋದು, ಎರಡೂ ಕೂಡ ವಿಶೇಷನೇ. ಎರಡೂ ಕೂಡ ಅಂದರೆ ಟೂಲ್ಸ್ಗಳು ನಮಗೆ ವುಡ್ಡಲ್ಲಿ ನಮಗೆ ಟೂಲ್ಸ್ಗಳು ತುಂಬ ಶಾರ್ಪ್ ಇರಬೇಕು. ಇಲ್ಲಾಂದ್ರೆ ಮೊಂಡು ಮೊಂಡಿತ್ತು ಅಂದರೆ ಕೆಲಸ ಮಾಡೋಕ್ಕೆ ನಮಗೆ ಬೇಜಾರಾಗ್ಬಿಡುತ್ತೆ.
ಹಾಂ,
ಮೇನಾಗಿ ನಮ್ಮ ಸಲಕರಣೆಗಳು ಒಂದು ನೀಟಾಗಿರ್ಬೇಕು ಕೆಲಸ ಮಾಡಬೇಕು ಅಂದರೆ.
ಚೆನ್ನಾಗಿರ್ಬೇಕು. ಹ್ಞೂ ಹ್ಞೂ ಈಗ ತಾವು ಆರಂಭದಲ್ಲಿ ಹೇಳಿದ್ರಿ, ತಮ್ಮದೊಂದು ಬಡ ಕುಟುಂಬ, ಶಿಕ್ಷಣನ ಪಡ್ಕೊಳ್ಳೋ ನಿಟ್ಟಿನಲ್ಲೂ ಭಾಳಷ್ಟು ಸವಾಲುಗಳಿತ್ತು, ಸಮಸ್ಯೆಗಳಿತ್ತು.
ಹೌದು.
ಆ ನಿಟ್ಟಿನಲ್ಲಿ ತಾವು ಹೊಸಳಿನಲ್ಲಿ ಒಂದು ಉಚಿತ ಶಿಕ್ಷಣವನ್ನು ಪಡ್ಕೊಂಡು ಒಂದು ದ್ವಿತೀಯ ಪಿ ಯು ಸಿ ಶಿಕ್ಷಣ ಪಡ್ಕೊಳ್ಳೋಕೆ ಸಾಧ್ಯ ಆಯಿತು ಅಂತ ಹೇಳಿದ್ರಿ. ಆ ನಿಟ್ಟಿನಲ್ಲಿ ನೋಡ್ತು ಅಂದರೆ ತಾವು ಈ ರೀತಿ ಒಂದು ಶಿಕ್ಷಣವನ್ನು ಪಡ್ಕೊಂಡು ಯಾವುದೇ ರೀತಿಯ ಬೇರೆ ಉದ್ಯೋಗವನ್ನು ಮಾಡದೆ ಈ ರೀತಿ ಶಿಲ್ಪಕಲೆಯಲ್ಲಿ ತೊಡಗಿಸ್ತೀನಿ ಅಂತ ಹೊರಟಂಥ ಸಂದರ್ಭದಲ್ಲಿ ಮನೆಯವ್ರ ಸಹಕಾರ ಕೊಟ್ರ? ಪ್ರಸ್ತುತ ಅವರ ಸಹಕಾರ ಹೇಗಿದೆ ಈ ಕಲೆನಲ್ಲಿ ತೊಡಗಿಸ್ಕೊಳ್ಳಿಕ್ಕೆ?
ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದು ನಮ್ಮ ಕುಟುಂಬಕ್ಕೆ ಕೂಡ ಸರಿಯಾಗಿ ಗೊತ್ತಿಲ್ಲ ಇದು.
ಹಾಂ
ಅಂದರೆ ನಾನೇ ಸ್ವಂತವಾಗಿ ಒಂದು ಏನು ಏನು ಮಾಡಬೇಕು ಅಂತ ಇದರಲ್ಲಿ ನನ್ನ ಸ್ವಂತ ಇದರಲ್ಲಿ ಹೋಗ್ತಾ ಇರೋದ್ರಿಂದ ಮನೆಯಲ್ಲೂ ಕೂಡ ಸರಿಯಾಗಿ ಗೊತ್ತಿಲ್ಲ ಏನು ಮಾಡ್ತಿದ್ದೀನಿ.
ಹ್ಞೂ ಹ್ಞೂ
ಇತ್ತೀಚೆಗೆ ಗೊತ್ತಾಗಿದೆ ಹೊರತು ನಾನು ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ಮಾಡ್ಬೇಕಾದ್ರೆ ನಮ್ಮ ಮನೆಯವ್ರಿಗೂ ಕೂಡ ಇದು ಮಾಹಿತಿ ಇಲ್ಲ.
ಹಾಂ ಹ್ಞೂ ಹ್ಞೂ
ಅಂದರೆ ಅದ್ರ ಬಗ್ಗೆ ಅಂದರೆ ಅವ್ರಿಗೂ ಕೂಡ ಜ್ಞಾನ ಇಲ್ಲ ಇದ್ರ ಬಗ್ಗೆನೂ.
ಹ್ಞೂ ಹ್ಞೂ
ಹಂಗಾಗಿ ಸಹಕಾರ ಏನಿಲ್ಲ, ನಾನೇ ಸ್ವತಃವಾಗಿ ಕಲಿಕೆ ಮಾಡಿದ್ದೆ ಸರ್.
ಹ್ಞೂ ಹ್ಞೂ ಪ್ರಸ್ತುತ ಕುಟುಂಬದವರ ಸಹಕಾರ ಇದೆಯಾ ಈಗ?
ಈಗೇನಿಲ್ಲ, ಈಗ ನಾನು ಮಾಡ್ತಾಯಿದ್ದೀನಿ. ಅಂದರೆ ಸಹಕಾರ ಅಂದರೆ ಆರ್ಥಿಕವಾಗಿ ತುಂಬ ತೊಂದರೆನೇ ಇದೆ.
ಹಾಂ
ಅಂದರೆ ಅದರಲ್ಲಿ ಯಾರು ದಾನಿಗಳು ಈ ರೀತಿ ಇದು ಅವರ ಇದರಲ್ಲಿ ಶುರು ಮಾಡ್ಕೊಂಡು ಮಾಡ್ತಾ ಹೋಗ್ತಿದ್ದೀನಿ ಸರ್.
ಸರ್, ಹಾಗೆಯೇ ತಾವು ಒಂದು ರಾಜ್ಯ ಮಟ್ಟದ ಜನಪರ ಶಿಲಾಶಿಲ್ಪಕಲಾ ಶಿಬಿರದಲ್ಲಿ ಭಾಗವಹಿಸಿದ್ರಿ, ಅಲ್ಲೂ ಕೂಡ ತಮ್ಮನ್ನು ಪ್ರಶಂಸೆ ಮಾಡಿದ್ರು. ಇದರ ಅನುಭವ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಇದ್ರ ಬಗ್ಗೆ ಹೇಳೋದಾದರೆ ನಾವು ಈ ಒಂದು ತರಬೇತಿಯನ್ನು ಮುಗಿಸಿ ಬಂದ ನಂತರ ತರಬೇತಿಯಲ್ಲಿ ಪಡೆದಂಥ ಸಂದರ್ಭದಲ್ಲಿ ಅಲ್ಲಿನ ಶಿಕ್ಷಕರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಮುಗಿಸಿ ಹೋಗಿರುವಂತಹ ವಿದ್ಯಾರ್ಥಿಗಳು ಏನು ಮಾಡ್ತಿದ್ದಾರೆ ಅನ್ನೋ ಮೆಸೇಜ್ಗಳನ್ನು ತಗೋತಾ ಇರ್ತಾರೆ.
ಹಾಂ ಹಾಂ
ಅವರು ಕೂಡ ನಮ್ಮ ಈಗಲೂ ಕೂಡ ನಮ್ಮ ಇದರಲ್ಲಿ ಇರ್ತಾರೆ, ಅವರು ಫಾಲೋಅಪ್ ಆಗಿರ್ತಾರೆ.
ಫಾಲೋ ಅಪ್ ಇರ್ತಾರೆ. ಹ್ಞೂ
ಅಂಥದ್ರಲ್ಲಿ ಯಾರ್ಯಾರು ವರ್ಕ್ ಮಾಡ್ತಾಯಿದ್ದಾರೆ ಅಂಥವ್ರ ಬಗ್ಗೆ ವಿಚಾರಿಸಿ ಒಂದು ಅವಕಾಶವನ್ನು ಕೊಡುವಂಥವ್ರು ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಆ ಒಂದು ಲಿಸ್ಟಲ್ಲಿ ನಾನು ಕೂಡ ಒಂದು ಸೆಲೆಕ್ಷನ್ ಆಗಿ ನಮ್ಮ ಬೆಂಗಳೂರು ಶಿಲ್ಪಕಲೆ ಅಕಾಡೆಮಿಯಿಂದ ಸೆಲೆಕ್ಷನ್ ಮಾಡ್ತಾರೆ.
ಹ್ಞೂ ಹ್ಮ್
ಆ ಸೆಲೆಕ್ಷನಲ್ಲಿ ನಾನು ಕೂಡ ಸೆಲೆಕ್ಷನ್ ಆಗಿ ಈ ಶಿಬಿರ ನಡೆದಂಥದ್ದು ರಾಯಚೂರಿನ ತಿಂತಣಿ ಬ್ರಿಡ್ಜ್ ಅಂತ ಬರುತ್ತೆ ಒಂದು, ರಾಯಚೂರಲ್ಲಿ ನಡೆದಂಥ ಈ ಶಿಬಿರಕ್ಕೆ ನಾನು ಕೂಡ ಆಯ್ಕೆಯಾಗಿದ್ದು, ಮೊದಲನೇದಾಗಿ ಆಯ್ಕೆಯಾಗಿದ್ದು ಆಯ್ಕೆಯಾಗಿ ಅಲ್ಲೂ ಕೂಡ ಒಂದು ಹದಿನೈದು ದಿವಸಗಳ ಕಾಲ ಶಿಬಿರವನ್ನು ಭಾಗವಹಿಸಿ ಶಿಬಿರದಲ್ಲಿ ಭಾಗವಹಿಸಿ ಅಲ್ಲೂ ಕೂಡ ಒಂದು ಮೂರ್ತಿ ಕೆತ್ತನೆಯನ್ನು ಮಾಡಿ ಬಂದಿದ್ದೀನಿ ಸರ್.
ಹ್ಮ್ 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 ಹ್ಮ್
ಅಲ್ಲೂ ಕೂಡ
ಅಂದರೆ ಆ ಶಿಬಿರದಲ್ಲೂ ಕೂಡ ಈ ಥರ ಶಿಲ್ಪಿಗಳಿಗೆ ತರಬೇತಿ ಕೊಟ್ಟಿದ್ರಾ?
ತರಬೇತಿ ಅಂದರೆ ನಾವೇ ಕೂಡ ನಾವೇ ಒಂದು ತಯಾರಿಸಿ ಒಂದು ಕೊಡುವಂಥದ್ದು ಅವ್ರಿಗೆ.
ಹಾಂ ಹಾಂ
ಹಾಂ, ಅಲ್ಲೂ ಕೂಡ ಶಿಕ್ಷಕರು ಇರ್ತಾರೆ, ಅವರ ಒಂದು ಮಾರ್ಗದರ್ಶನದಲ್ಲಿ ಶಿಲೆನ ರೆಡಿ ಮಾಡಿ ಅವರ ಆಶ್ರಮ ಆಗಿರ್ಬೋದು, ಸಂಸ್ಥೆ ಆಗಿರ್ಬೋದು, ಅವ್ರಿಗೆ ಕೊಡುವಂಥದ್ದು ನಡೆದಿದೆ ಸರ್.
ಹಾಂ ಹ್ಮ್ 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 ಸರ್, ಹಾಗಿದ್ರೆ ಈ ಶಿಲ್ಪಕಲಾ ಕೃತಿಗಳನ್ನು ಮಾಡೋದ್ರ ಜೊತೆಗೆ ಇನ್ಯಾವುದಾದ್ರು ಈ ಥರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ?
ಇದರ ಜೊತೆಗೆ ನಾನು ರೇಖಾಚಿತ್ರವನ್ನು ಬಿಡಿಸುವಂಥದ್ದು, ಅದ್ರ ಜೊತೆಗೆ ಈ ವ್ಯವಸಾಯ ಕೂಡ ಮಾಡ್ತಾಯಿದ್ದೀನಿ ಸರ್ ಜೊತೆಗೆ.
ಹ್ಮ್ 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 ಹಾಗಿದ್ರೆ ಕಾಳವರೇ, ತಾವು ಕಳೆದ ಹದಿನೈದು ವರ್ಷಗಳಿಂದ ಈ ಶಿಲ್ಪಕಲೆಗಳಲ್ಲಿ ತೊಡಗಿಸ್ಕೊಳ್ತಾ ಬಂದ ಪ್ರಸ್ತುತ ತಾವು ಈ ರೀತಿ ಸ್ವತಃ ತಾವೇ ಈ ಶಿಲ್ಪಕಲೆಗಳನ್ನು ಮಾಡಿ ಮೂರ್ತಿಗಳನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ಈ ಕಲೆಗಳನ್ನು ಪ್ರಸ್ತುತ ತಾಲೂಕಿನಲ್ಲಿ, ಅದರಲ್ಲೂ ತಾಲೂಕಿನ ಆದಿವಾಸಿ ಯುವಕರುಗಳಿಗೆ ಕಲಿಸುವಂಥ ಕೆಲಸ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಥವಾ ಮುಂದೆ ಏನೇನಾದರೂ ಭವಿಷ್ಯದ ಗುರಿಗಳನ್ನು ಇಟ್ಕೊಂಡಿದ್ದೀರಾ?
ಇದೇ ಮೊದಲನೇದಾಗಿ ನನ್ನ ಉದ್ದೇಶ ಏನಂದರೆ, ಈಗ ಹೊರಗಡೆ ಮಾಡ್ತಾಯಿದ್ರೆ ನಾನು ನಾನೊಬ್ಬನೇ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್ ಹೌದು.
ಎಲ್ಲ ಹೊರಗಡೆ ನಾ ನನಗಂತೂ ಕೆಲಸ ಇದೆ, ಕೆಲಸದ ಬಗ್ಗೆ ನಾನು ಹೊರಗಡೆ ಹೋದರೆ ತುಂಬ ಕೆಲಸಗಳಿವೆ.
ಹ್ಮ್ ಹ್ಮ್
ಅಂದ್ರೆ ನಾನು ಹೊರಗಡೆ ಮಾಡ್ತಾ ಮಾಡ್ತಾ ಅದ್ರ ಹೋದರೆ ನಾನೊಬ್ಬನೇ ಬೆಳಿತೀನಿ ಹೊರತು ನನ್ನ ಈ ಯಾಕಂದರೆ ನಮ್ಮ ಈ ಸಮುದಾಯದಲ್ಲಿ ಒಂದು ಈ ಚಿತ್ರಕಲೆಯ ಬಗ್ಗೆ ಆಸಕ್ತಿ ಇರೋರು ತುಂಬ ಜನ ಇದ್ದಾರೆ.
ಹ್ಮ್ ಹ್ಮ್
ಆಸಕ್ತಿ ಇರೋರು ತುಂಬ ಜನ, ಅವ್ರಿಗೆ ಯಾವ ರೀತಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ ಹೊರತು, ಹಾಗಾಗಿ ಅವರು ಊರಲ್ಲೇ ಉಳ್ಕೊಳ್ಳುವಂಥ ವ್ಯವಸ್ಥೆ ಆಗಿದೆ ಹೊರತು, ಈ ರೀತಿ ಏನಾದ್ರು ನಾವು ಕಲಿತು ನಮ್ಮಿಂದ ಇನ್ನೊಂದು ಒಂದಿಬ್ಬರಿಗೆ ಕಲಿಸ್ಬೋದು ಅನ್ನೋ ಉದ್ದೇಶದ ಇದರಲ್ಲಿ ನಾನು ನಮ್ಮ ಊರಲ್ಲೇ ಶುರು ಮಾಡಿದ್ದು.
ಹೌದು. ಹ್ಮ್ ಹ್ಮ್ ಪ್ರಸ್ತುತವಾಗಿ ಹೇಳ್ಕೊಡ್ತಾ ಇದ್ದೀರಾ?
ಅಂದರೆ ಹೇಳ್ಕೊಡ್ತಾ ಇಲ್ಲ, ಈಗ ಸದ್ಯಕ್ಕೆ ಹೇಳ್ಕೊಡ್ತಾ ಇಲ್ಲ ಅನ್ನೋ ಇದರಲ್ಲಿ ಕಾನ್ಸೆಪ್ಟಲ್ಲಿ ನಾನೇ ಶುರು ಮಾಡಿದ್ದು.
ಹ್ಮ್ ಹ್ಮ್
ಊರಲ್ಲೇ ನಮ್ಮ ಹುಡುಗರಿಗೂ ಒಂದು ನಾಲ್ಕು ಜನಕ್ಕೆ ಕಲಿಸ್ಬೋದು ಅನ್ನೋ ಇದರಲ್ಲಿ ಶುರು ಮಾಡಿದ್ದು ಊರಲ್ಲೇ.
ಹ್ಮ್ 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 ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತಂದ್ರೆ ಕಾಳವರೇ, ಆದಿವಾಸಿ ಯುವಕರುಗಳು ಅದರಲ್ಲೂ ಪ್ರಮುಖವಾಗಿ ತಮ್ಮ ಹಾಡಿಗಳಲ್ಲಿ, ಊರುಗಳಲ್ಲಿ ಎಲ್ಲ ರೀತಿಯ ಸಂಪನ್ಮೂಲಗಳಿದ್ದು, ಒಂದು ವ್ಯವಸಾಯದ ಜಮೀನಾಗಿರ್ಬೋದು, ಜೊತೆಗೆ ತಮ್ಮದೇ ಆದಂಥ ಕೌಶಲ್ಯಗಳನ್ನ ಹೊಂದಿರು ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಕೂಲಿಗಾಗಿ ಕೆಲಸವನ್ನು ಮಾಡ್ಕೊಂಡು ಬರೋವಂಥದ್ದು, ಅಪರೂಪಕ್ಕೆ ಊರಿಗೆ ಬರೋವಂಥದ್ದು, ಈ ರೀತಿ ಚಟುವಟಿಕೆಗಳನ್ನು ನಾವು ಗಮನಿಸ್ತಾ ಇರ್ತೀವಿ. ಅಂಥ ಯುವಕರುಗಳಿಗೆ ತಮ್ಮ ಹಾಡಿಗಳಲ್ಲೇ ಇದ್ಕೊಂಡು, ತಮ್ಮ ಊರಿನಲ್ಲೇ ಇದ್ಕೊಂಡು, ತಮ್ಮ ಕೌಶಲ್ಯದ ಮುಖಾಂತರ, ತಮ್ಮ ಕಲೆಗಳ ಮುಖಾಂತರ ಒಂದು ಸಾಧನೆ ಮಾಡೋ ನಿಟ್ಟಿನಲ್ಲಿ ಅಂಥ ಯುವ ಪೀಳಿಗೆಗೆ ಏನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ಸಲಹೆ ಕೊಡಬೇಕು ಅಂದರೆ ನಮ್ಮ ಒಂದು ಸಮುದಾಯ ಯುವಕರಿಗೆ ಸಲಹೆ ಕೊಡಬೇಕು ಅಂದರೆ ಮೊದಲನೇದಾಗಿ ನಾವು ಏನಾದ್ರು ಬೆಳಿಬೇಕು, ಏನಾದ್ರು ಒಂದು ಮುಂದೆ ಮಾ ಏನಾದ್ರು ಬೆಳಿಬೇಕು ಅನ್ನೋ ಇದರಲ್ಲಿ ನಮ್ಮ ಆದಿವಾಸಿ ಇದರಲ್ಲಿ ಗಮನಿಸ್ದಂಗೆ ಚಟಗಳನ್ನ ಬಿಡಬೇಕು ನಾವು.
ಹ್ಮ್ ಖಂಡಿತ.
ಮೊದಲನೇದಾಗಿ ಚಟಗಳು ಆಗಿರ್ಬೋದು, ಯಾವುದೇ ರೀತಿಯ ಚಟಗಳನ್ನು ನಾವು ಚಟಗಳಿಂದ ದೂರ ಇರಬೇಕು ಮೊದಲನೇದಾಗಿ.
ಹ್ಮ್ ಹ್ಮ್ ಹ್ಮ್
ಈ ಚಟಗಳಿಂದನೇ ನಾವು ತುಂಬಾ ಹಾಳಾಗ್ತಾ ಇದ್ದೀವಿ, ಅದರಿಂದನೇ ಕೂಡ ತುಂಬ ನಾವು ನೋಡಿ ಕಂಡ ಮಟ್ಟಿಗೆ ಸಾವುಗಳನ್ನು ಕೂಡ ನೋಡಿದ್ದೀವಿ.
ತೆರೆದು ಹ್ಮ್
ಈ ಚಟಗಳಿಂದನೇ ತುಂಬ ಸಾವು ನೋವುಗಳನ್ನು ಕೂಡ ನೋಡಿದ್ದೀವಿ.
ಹ್ಮ್ ಹ್ಮ್
ಹಾಗಾಗಿ ಈ ಚಟಗಳಿಂದ ಸ್ವಲ್ಪ ದೂರ ಇರಬೇಕು ನಮ್ಮ ಆದಿವಾಸಿ ಹುಡುಗರಿಗೆ ನಾನು ಕಿವಿ ಮಾತು ಹೇಳೋದು.
ಹ್ಮ್ ಹ್ಮ್ ಬಹಳ ಸಂತೋಷ ಕಾಳವರೇ, ಸಾಕಷ್ಟು ವಿಚಾರಗಳನ್ನು ತಮ್ಮ ಶಿಲ್ಪಕಲಾ ಕಲೆಗಳಲ್ಲಿ ತೊಡಗಿಸ್ಕೊಳ್ತಿರೋಂಥ ಅನುಭವವನ್ನು ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಾ ಇದ್ವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರೋಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಕೊನೆಯದಾಗಿ ಎಲ್ರಿಗೂ ಕೂಡ ಹೇಳೋದಾದರೆ, ಎಜುಕೇಷನ್ ಮಾಡಿದ ತಕ್ಷಣ ನಮಗೆ ಕೆಲಸಗಳು ಸಿಗೋಲ್ಲ.
ಹೌದು.
ಎಜು ಎಜುಕೇಷನ್ ಮಾಡಿರ್ಬೋದು, ಎಷ್ಟೋ ಜನ ಎಜುಕೇಷನ್ ಮಾಡಿ ಮನೇಲಿರೋರು ಕೂಡ ಇದ್ದಾರೆ.
ಹ್ಮ್
ಅಂಥವ್ರು ಕೂಡ ಏನು ಎಜುಕೇಷನ್ ಒಂದೇ ನಾವು ನಂಬ್ಕೊಂಡಿರ್ಬಾರ್ದು.
ಹ್ಮ್
ಈ ರೀತಿ ನಮ್ಮಲ್ಲೇ ಏನಾದ್ರು ಒಂದು ಆ್ಯಕ್ಟಿವಿಟಿ ಆಗಿರ್ಬೋದು, ಏನಾದ್ರು ಕಲೆ, ವಿಶೇಷವಾದಂಥ ಕಲೆಗಳಿರ್ಬೋದು, ಅವನ್ನ ನಾವು ಗುರ್ತಿಸ್ಕೊಂಡು ನಾವು ಅದರಲ್ಲಿ ಏನಾದ್ರು ಮುಂದೆ ಏನಾದ್ರು ಒಂದು ಮಾಡ್ಬೋದು ಅನ್ನೋ ಛಲದಿಂದ ನಾವು ಮುಂದೆ ಬಂದರೆ, ಆ ಒಂದು ನಿಟ್ಟಿನಲ್ಲಿ ಅದ್ರ ಬಗ್ಗೆ ನಾವು ಆಸಕ್ತಿ ವಹಿಸಿ ಅದ್ರ ಬಗ್ಗೆ ಒತ್ತು ಕೊಟ್ಟರೆ ಕೆಲಸದಲ್ಲಿ ಯಶಸ್ವಿಯನ್ನು ಕಾಣ್ಬೋದು.
ಹ್ಮ್ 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 ಬಹಳ ಸಂತೋಷ ಕಾಳವರೇ, ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಆ, ತಾವೊಬ್ಬ ಆದಿವಾಸಿ ಯುವ ಕಲಾವಿದರಾಗಿ ಕಳೆದ ಹದಿನೈದು ವರ್ಷಗಳಿಂದ ಈ ಮೂರ್ತಿ ಕೆತ್ತನೆ ಕಲೆಯಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇರೋದಾಗಿರ್ಬೋದು, ತಮ್ಮ ಬಾಲ್ಯ ಹಾಗೂ ಶೈಕ್ಷಣಿಕ ಶಾಲಾ ಜೀವನದ ಅನುಭವ ಆಗಿರ್ಬೋದು, ಮತ್ತು ಈ ಮೂರ್ತಿ ಕೆತ್ತನೆ ಕಲೆಯ ತರಬೇತಿಯನ್ನು ಎಲ್ಲಿ ಪಡ್ಕೊಂಡ್ರಿ, ಆ ಪಡ್ಕೊಂಡಂಥ ತರಬೇತಿಯ ಅನುಭವ ಆಗಿರ್ಬೋದು, ಸತತ ಹದಿನೈದು ವರ್ಷಗಳಿಂದ ತಾವು ಮಾಡ್ಕೊಂಬಂದಂಥ ಈ ಮೂರ್ತಿ ಕೆತ್ತನೆ ಕೆಲಸದ ಅನುಭವ ಆಗಿರ್ಬೋದು, ಅದರಲ್ಲಿ ಕೆತ್ತಂಥ ವಿಶೇಷ ಪ್ರತಿಮೆಗಳಾಗಿರ್ಬೋದು, ಅದಕ್ಕೆ ಅನುಸರಿಸಬೇಕಾದಂಥ ಮುಂಜಾಗ್ರತಾ ಕ್ರಮಗಳಾಗಿರ್ಬೋದು, ತಯಾರಿಸುವಂಥ ಹಂತಗಳಾಗಿರ್ಬೋದು, ಒಟ್ಟಾರೆಯಾಗಿ ಆದಿವಾಸಿ ಯುವಕರು ಪ್ರಸ್ತುತ ತಾಲೂಕಿನಲ್ಲಿ ಯಾವ್ಯಾವ ರೀತಿಯೆಲ್ಲ ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ, ಆ ರೀತಿ ಚಟಗಳಿಂದ ದೂರ ಇದ್ದರೆ ನಮ್ಮ ಜೀವನದಲ್ಲಿ ಯಾವ ರೀತಿಯ ಯಶಸ್ಸನ್ನು ಕಾಣ್ಬೋದು ಅನ್ನೋದು ಕುರಿತು, ಮತ್ತು ನಮ್ಮದೇ ಆದ ಒಂದು ಕೌಶಲ್ಯ ಕಲೆಯ ಮುಖಾಂತರ ಅದರಲ್ಲಿ ತೊಡಗಿಸ್ಕೊಳ್ತು ಸತತ ಪ್ರಯತ್ನವನ್ನು ಮಾಡಿದ್ರೆ ಯಾವ ರೀತಿ ನಾವು ಆ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ಬೋದು ಅನ್ನೋ ಕುರಿತು ತಮ್ಮ ಜೀವನದ ಅನುಭವದೊಂದಿಗೆ ಒಂದಷ್ಟು ಸ್ಫೂರ್ತಿದಾಯಕ ಮಾಹಿತಿಯನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ತಮಗೂ ಕೂಡ ಧನ್ಯವಾದಗಳು.
ತಮ್ಮ ಮುಂದಿನ ಭವಿಷ್ಯದ ಎಲ್ಲ ಗುರಿಗಳಿಗೆ ಶುಭವಾಗಲಿ. ಈ ಶಿಲ್ಪಕಲೆ ಕೆತ್ತನೆಯಲ್ಲಿ, ಈ ಕಲೆಯಲ್ಲಿ ನಿಮಗೆ ಭವಿಷ್ಯದಲ್ಲಿ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ. ನಿಮ್ಮ ಮುಖಾಂತರ ತಾಲೂಕಿನಲ್ಲಿ ಇನ್ನೊಂದಷ್ಟು ಯುವ ಕಲಾವಿದರುಗಳು ಬೆಳೀಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೀನಿ ಸರ್.
ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ತಾಲೂಕಿನ ಆದಿವಾಸಿ ಯುವ ಕಲಾವಿದರಾಗಿ ಶಿಲ್ಪಕಲೆಯಲ್ಲಿ ತೊಡಗಿಸಿಕೊಳ್ಳುತ್ತಾ ಪ್ರಶಂಸೆಗಳಿಗೆ ಭಾಜನರಾಗುತ್ತಾ ಬರುತ್ತಿರುವ H D Kote ತಾಲೂಕಿನ ಬಸವನಗರಿ ಬಿ ಹಾಡಿಯ ಶ್ರೀಯುತ ಕಾಳ ಜೇರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.